ನಮಸ್ಕಾರ. ಬಂದಿರುವಂತ ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ಇಡೀ ಕೋರ ತಂಡಕ್ಕೆ ನಮಸ್ಕಾರ. ಆ, ಇವತ್ತು ತುಂಬಾ ಬಹಳ ಖುಷಿ ಆಗ್ತಾ ಇದೆ ಇಲ್ಲಿ ನಿಂತಿರೋದು. ಮೊದಲು ಟೀಸರ್ ಎರಡು ಮಿಲಿಯನ್ ಪ್ಲಸ್ ವ್ಯೂಸ್ ಹೋಗಿದೆ, ಹಾಗೆ ಆ, ಒಪ್ಪಿಕೊಂಡಳು song one million plus views ಹೋಗಿದೆ. ಸೊ ಆಡಿಯೋ ಕೇಳಿದಂತ ಎಲ್ಲರಿಗೂ, ನನ್ನ ಫ್ಯಾಮಿಲಿ ಆಗ್ಲಿ ನನ್ನ ಫ್ರೆಂಡ್ಸ್ ಆಗ್ಲಿ, ಎಲ್ಲರಿಗೂ ತುಂಬಾ ಖುಷಿ ಆಗಿದೆ. ಅವರು ಫೋನ್ ಮಾಡಿ ಇವಾಗ್ಲೂ ನಾನು ನಿನ್ನ ಆಡಿಯೋ ಕೇಳ್ತಾ ಇದ್ದೀನಿ, ಇವಾಗ್ಲೂ ನಿನ್ನ ಸಾಂಗ್ ಕೇಳ್ತಾ ಇದ್ದೀನಿ ಅಂತಾನೆ ಹೇಳ್ತಾರೆ. ಮತ್ತೆ ಟಿವಿಯಿಂದ ವಿಡಿಯೋ ಮಾಡ್ಬಿಟ್ಟು ಕಳಿಸ್ತಾರೆ. Thank you Hemanth sir. ಅದಕ್ಕೆ ಇದು ಮಾತ್ರ ಅಲ್ಲ, ಪ್ರೀವಿಯಸ್ ಸಾಂಗ್ ಟೌನ್ ಹಾಲ್ ಅಲ್ಲಿ ಲಾಂಚ್ ಆಗಿರೋ ಸಾಂಗು ತುಂಬಾ ಚೆನ್ನಾಗಿದೆ. And first of all first ಹೇಳಬೇಕು ಅಂದ್ರೆ ಆಡಿಷನ್ ಕಾಲ್ ಬರುತ್ತೆ ಮೂರ್ತಿ ಸರ್ ಇಂದ. ಆಕ್ಚುಲಿ ಮೂರ್ತಿ ಸರ್ನ ನಾನು ನನ್ನ ಫ್ರೆಂಡ್ ಮುಹೂರ್ತದಲ್ಲಿ ಫಸ್ಟ್ ಟೈಮ್ ನಾನು ನೋಡಿದ್ದು. ಆ, ಅಲ್ಲಿ ಸಿನಿಮಾ ಏನ್ ಮಾತುಕತೆ ಆಯ್ತು. ಮತ್ತೆ ಆ, ಮಂಜು ಸರ್ ಅಂತ ಇದ್ದಾರೆ, ಅವ್ರ ಮೂಲಕ ಆ, ಮೂರ್ತಿ ಸರ್ ನನ್ನ ಅವ್ರ ಆಫೀಸ್ಗೆ ಕರೆದ್ರು. ಶ್ರೀ ಸರ್ ಅಲ್ಲೇ ಇದ್ರು. ಸೊ ಅಲ್ಲಿ ಆಡಿಷನ್ಸ್ ಆಯ್ತು, ಆ, ಅವ್ರಿಗೆ ಇಷ್ಟ ಆಯ್ತು. ಮತ್ತೆ ಶ್ರೀ ಸರ್ ನನ್ನ ನನಗೆ ಸ್ಟೋರಿ ಹೇಳ್ಬೇಕಾದ್ರೆ ನಂಗೆ ನಿಜವಾಗ್ಲೂ ಏನು ಅರ್ಥ ಆಗ್ಲಿಲ್ಲ ಸರ್. ಇವತ್ತು ನಾನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ಅದು ಫುಲ್ ಸಸ್ಪೆನ್ಸ್ ಇದೆ, ಆ ಆ ಕಡೆ ಈ ಕಡೆ ಎಲ್ಲ ಕನ್ಫ್ಯೂಸಿಂಗ್ ಆಗಿದೆ. ಸೊ ನನ್ಗೇನು ಅರ್ಥನೇ ಆಗ್ಲಿಲ್ಲ ಮೊದಲು. ಆ ಹೌದಾ ಹೌದಾ, ಏನ್ ಮಾಡೋದು ಮೊದ್ಲು, ಏನ್ ಮಾಡೋದು? ಅವರು ಅವರು ಫಸ್ಟ್ ಹಾಫ್ ಇದು ಅರ್ಥ ಆಯ್ತಲ್ಲ, ಇಷ್ಟ ಅರ್ಥ ಆಯ್ತಲ್ಲ ಅಂತ ಕೇಳ್ತಾ ಇದ್ರು. ಹಾ ಸರ್, ಹಾ ಸರ್, ಅರ್ಥ ಆಯ್ತು ಅರ್ಥ ಆಯ್ತು. ಆ ನಂಗೆ ಅಲ್ಲಿ ಒಂದೇ ಪಾತ್ರ ಗೊತ್ತಿದ್ದಿದ್ದು, ಕಟೋರ ಪಾತ್ರ ಅಲ್ಲೊಂದೇ ಗೊತ್ತಿದ್ದು, ನಂಗೆ ನನ್ನ ಹೆಸರು ಗೊತ್ತಿರ್ಲಿಲ್ಲ. ಆ ಸೊ ಅವರು ಹೇಳ್ತಾ ಹೋದ್ರು, ನಾನು ಅಂತ ಕೇಳ್ತಾ ಹೋದೆ. ಸೊ ಆಯ್ತು ಸರ್, ನಾನು ಮಾಡ್ತೀನಿ ಅಂತ ಅಂದೆ. ಆಮ್, ಅದಾದ್ಮೇಲೆ ಆ, ಮೂರ್ತಿ ಸರ್, ನೀವು ಆರ್ಟಿಸ್ಟ್ ಆಗು ಪ್ರೊಡ್ಯೂಸರ್ ಆಗು, ನೀವು ಆಕ್ಚುಲ್ ಲೈಫಲ್ಲಿ ಎರಡೆರಡು ಶೇರಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ. Thank you so much sir. ಅವ್ರು ಪ್ರತಿಯೊಂದಕ್ಕೂ ಊಟ ಆಯ್ತಾ ಎಲ್ಲಾನು ಕೇಳ್ತಾ ಇದ್ರು. ಮತ್ತೆ ಮನೆಯಿಂದ ಊಟ ತರಿಸ್ತಾ ಇದ್ರು. ಮ್ಯಾಮ್ ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತೀರಾ. ಆ, ಆ, ಹಾಗೆ ಸರ್ ನಾನು ಆಕ್ಚುಲಿ ವಿಲನ್ ಲುಕ್ ಎಲ್ಲ ನೋಡಿದ್ದು ನಾನು ಟೀಸರ್ ಅಲ್ಲೇ. ನಾನು ಅನ್ಕೊಂಡೇ ಇರ್ಲಿಲ್ಲ ಸರ್ ಆ ಲುಕ್ ಬರ್ತದೆ ನಿಮ್ ಅಂದ್ರೆ ಸ್ಕ್ರೀನ್ ಮೇಲೆ ಅಂತ. ಅದ್ಭುತವಾಗಿದೆ sir, thank you so much. And Shri sir, thank you sir, ಅವಕಾಶ ಕೊಟ್ಟಿದ್ದಕ್ಕೆ, ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ thank you. And Shri sir ಮತ್ತೆ ಸೆಲ್ವಂ ಸರ್ ನನ್ನ ಕಾಂಬಿನೇಷನ್ ತುಂಬಾ ಇಷ್ಟ. ಅವರು ಡಾರ್ಲಿಂಗ್ ಅದ್ ಮಾಡೋಣ ಇದು ಮಾಡೋಣ, ಹಾ ಮಾಡೋಣ, ಹಾ ಅದ್ ಬೇಕಾ ಇದ್ ಬೇಕಾ ಇದೇ ಹೇಳ್ತಾ ಇದ್ರು ಇಡೀ ಸೆಟ್ ಅಲ್ಲಿ. And Shri sir off set ಬೇರೆ, ಆನ್ ಸೆಟ್ ಬೇರೆ. ಆನ್ ಸೆಟ್ ಅವ್ರು ಫೈರ್, ಅವರು ಅವ್ರು ಏನೇನು ಹೇಳಿದ್ರು ಹಾ okay okay hmm okay okay, off set ಹಾ ಆಯ್ತು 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 ಹಿಂಗೆ ಮಾತಾಡೋರು. ಅದಿಷ್ಟ ಆಯ್ತು. And Selvam sir, thank you sir. ನಿಮ್ ವರ್ಕ್ ತುಂಬಾ ಚೆನ್ನಾಗಿದೆ. ಎಲ್ಲೂ ಪ್ರಾಬ್ಲಮ್ ತುಂಬಾ ಆಯ್ತು, ಬಟ್ ಎಲ್ಲೂ ಹೇಳ್ಕೊಳ್ಳಿಲ್ಲ ನೀವು. Thank you sir. And Matha sir, ಫಸ್ಟ್ ಟೈಮ್ ಮಠ ಸರ್, ನಾನು ಸೆಟ್ ಅಲ್ಲಿ ಬರುವಾಗ, ಫಸ್ಟ್ ಕೆರಿಯೋಲ್ಲ, ಸೆಟ್ ಅಲ್ಲಿ ಬರುವಾಗ ನಾನು ಡೈರೆಕ್ಟರ್ ಹತ್ರ ಆ, ಕೂತಿದ್ದೆ. ನಾನು ಇವಾಗ ಹೇಳ್ತೀನಿ, ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ದೆ. ಸೈಡಲ್ಲಿ ಬಂದ್ಬಿಟ್ಟು, ಯಾವತ್ತೂ ಡೈರೆಕ್ಟರ್ ಪಕ್ಕದಲ್ಲಿರುವಾಗ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂರ್ಬೇಡಮ್ಮ ಅಂತ ಹೇಳೋದು ಹೇಳಿದವರು ಕ್ಯಾಮರಾ ಮುಂದೆ. ಸೊ ಅದು ನಾನು ಇವತ್ತು ಮರೆಯಲ್ಲ. ಅಂಡ್ ಪ್ರತಿಯೊಂದು ಸೀನಲ್ಲೂ ಅಷ್ಟೇ ಮಠ ಸರ್ ನಂಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನೀನ್ ಮಾಡ್ತೀಯಮ್ಮ, ಮಾಡು ಮಾಡು. ಇವರು ಅಂತಲ್ಲ, ಎಲ್ಲ ಹಿರಿಯ ಕಲಾವಿದರಿಗೂ thank you ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಬೆಂಬಲ ನೀಡಿದ್ದಾರೆ ಅವರು. ಆ, ಹಾಗೆ ಆ, ಇದು ಎಂತ ಕೋರ ಸಿನಿಮಾ ಬೇಗ ಬರ್ತದೆ, ಆ ಜಾನ್ವರಿ ರಿಲೀಸ್ ಆಗ್ತಾ ಇದೆ. ಆ ಮೀಡಿಯಾದವರು ದಯವಿಟ್ಟು ಸಪೋರ್ಟ್ ಮಾಡಿ, ಎಲ್ಲ ಜನರಿಗೆ ರೀಚ್ ಆಗೋ ತರ ಆ, ನೀವೇ ನೋಡ್ಕೋಬೇಕು. ಆ, Soujanya, thank you so much. ಹಾಗೆ ಯಾ ಹೀರೋ, ವೆರಿ ಸಾರಿ ಕಿಟ್ಟಿ, ಪ್ರತಿ ಟೈಮ್ ನಾನು ಒಂದೇ ಮರ್ತೋಗ್ಬಿಡ್ತೀನಿ ಹೇಳಕ್ಕೆ. ಆ, ಕಿಟ್ಟಿ ಅವನು ಎಷ್ಟು ಟ್ಯಾಲೆಂಟ್ ಅಂತ ಟ್ಯಾಲೆಂಟೆಡ್ ಅಂತ ಎಲ್ಲರಿಗೂ ಗೊತ್ತಿದೆ, ಸ್ಟಂಟ್ ಅಲ್ಲಿ ಎಲ್ಲದರಲ್ಲೂ ಅಷ್ಟೇ. ಸೊ ನಾನು ಅವನ ಫೈಟ್ ಅಲ್ಲಿ ನಾನು ನೋಡ್ತಾ ಇರ್ಬೇಕಾದ್ರೆ ಅವನಿಗೆ ತುಂಬಾ ಆಕ್ಚುಲಿ ಆಗಿ ತುಂಬಾ ರಕ್ತಗಳೆಲ್ಲ ಆ, ಬಂದಿತ್ತು, ತುಂಬಾ ಪೇನ್ ಎಲ್ಲ ಆಗ್ತಾ ಇತ್ತು. ಅವನು ಕುಂಟ್ತಾ ಇದ್ದ, ಅವನಿಗೆ ನಿಲ್ಲಕ್ಕೂ ಆಗ್ತಾ ಇರ್ಲಿಲ್ಲ, ಕೂರಕ್ಕೂ ಆಗ್ತಾ ಇರ್ಲಿಲ್ಲ. ನಾನ್ ಮತ್ತೆ ಅವ್ನ್ ಸೆಟ್ ಅಲ್ಲಿ ಆ, ಯಾವಾಗ ಆಕ್ಷನ್ ಅಂತ ಅಂದ್ರು ಅವ್ನ್ ಇಡೀ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗೋಯ್ತು ಅವನು. ನಂಗದು ತುಂಬಾ ಇಷ್ಟ ಆಯ್ತು. ಅವಾಗ್ಲೇ ನಾನು ಅವಾಗ್ಲೇ ನಾನು ಸರ್ಗೆ ಹೇಳ್ದೆ, ಎಲ್ಲ ಸೆಟ್ ಎಲ್ಲ ಮುಗಿಸಾದ್ಮೇಲೆ ನಾನು ಹೇಳ್ದೆ, ಕಿಟ್ಟಿ ನಿಜವಾಗ್ಲೂ ಎಲ್ಲೋ ಇರ್ತಾನೆ ನೆಕ್ಸ್ಟ್ ಈ ಮೂವಿ ಆದ್ಮೇಲೆ ಅಂತ, ಬ್ರೇಕ್ ಕೊಡುತ್ತೆ ಅಂತ ನಾನು ಭಾವಿಸ್ತೀನಿ. Thank you sir.
Thank you, thank you so much Charishma. ಪಟ ಪಟ ಅಂತ.